ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಹಾಲಲ್ಲಿ ಸಾರು ಮಾಡೋದು ಹೇಗೆ ಅಂತ ನೋಡೋಣ. ಏನಪ್ಪ ಇದು ಹಾಲು ಸಾರು ಅಂತ ಅಂದ್ಕೊಂಡ್ಬಿಡಿ, ತುಂಬ ರುಚಿಯಾಗಿರುತ್ತೆ ಮತ್ತು ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಅದಕ್ಕೆ ಏನೇನು ಬೇಕು ಅಂತ ನೋಡೋಣ. ಹಸಿ ಕಾಳುಗಳು, ಇದು ಅವರೆಕಾಳು, ತೊಗರಿಕಾಳು ಮತ್ತು ಬದನೆಕಾಯಿ, ಆಲೂಗಡ್ಡೆ ಎಲ್ಲ ಇದೆ. ಮತ್ತು ಅಕ್ಕಿ ಒಂದೆರಡು ಟೀ ಸ್ಪೂನಷ್ಟು, ಮೆಣಸಿನ್ಕಾಯಿ ಒಂದು 3 ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ಮನೇಲಿ 5 ಜನಕ್ಕೆ ಇದು. ನಿಮ್ಮ ಮನೇಲಿ ನೋಡ್ಕೊಂಡು ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಒಂದು ಸಣ್ಣ ಕೊಬ್ಬರಿ ಚೂರು, ಕರಿಮೆಣಸು ಮತ್ತು ಗಸಗಸೆ, ರುಚಿಗೆ ಉಪ್ಪು ಮತ್ತು ಹಾಲು. ಹಸಿ ಹಾಲನ್ನು ತಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಆರೋಗ್ಯಕ್ಕೆ. ಆದರೆ ತುಂಬ ಅಂದರೆ ತುಂಬ ಒಳ್ಳೆಯದಿದು. ಮತ್ತು ಬೆಳ್ಳುಳ್ಳಿ ಒಂದು ಪೂರ್ತಿ ಗಡ್ಡೆಯನ್ನು ತೊಗೊಂಡಿದ್ದೀನಿ ನಾನು. ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದಂದರೆ ಈ ಚಳಿಗಾಲದಲ್ಲಿ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಯಾಕಂದರೆ ಮೆಣಸು ಬೆಳ್ಳುಳ್ಳಿ ಇದೆಲ್ಲ ಹಾಕಿರ್ತೀವಲ್ಲ. ಫಸ್ಟ್ ಅಕ್ಕಿನ ತೊಳೆದು ನೆನೆಸಿಟ್ಕೊಂಬಿಡೋಣ. ಅಕ್ಕಿ ನೆನ್ಕೊಳ್ಬೇಕು. ಫಸ್ಟ್ ಅಕ್ಕಿ ನೆನೆಸಿಟ್ಟು ಆಮೇಲೆ ತರಕಾರಿ ಬೇಯಿಸ್ಕೊಳ್ಳೋಕ್ಕೆ ನೀರು ಬಿಸಿಯಾಗೋಕ್ಕೆ ಇಟ್ಬಿಡೋಣ. ನೀವು ಹೇಗಿರುತ್ತೆ ಏನೋ ಅಂತ ಡೌಟೇ ಪಡೋದು ಬೇಡ, ಅಷ್ಟು ಚೆನ್ನಾಗಿರುತ್ತೆ ಇದು ಸಾಂಬಾರು. ಬಿಸಿ ಬಿಸಿ ಅನ್ನ ಮುದ್ದೆಗಂತೂ ಸೂಪರ್ ಕಾಂಬಿನೇಷನ್ನು. ನೆಗಡಿ ಕೆಮ್ಮಾದಾಗ ಮತ್ತು ಏನಾದರೂ ಜ್ವರ ಬಂದು ವಾಸಿ ಆದಮೇಲೆ ಒಂಥರ ಇರುತ್ತಲ್ಲ ಬಾಯಿಗೆಲ್ಲ, ಏನು ರುಚಿ ಸಿಕ್ಕಲ್ಲ, ಹಾಗೆ ಈ ಸಾರು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಒಂದು ಬಾಣಲಿ ಇಟ್ಟು ಒಂದು ಅರ್ಧ ಟೀ ಸ್ಪೂನಷ್ಟು ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ಹಾಕ್ಕೊಳ್ಳಿ. ಅರ್ಧ ಟೀ ಸ್ಪೂನ್ ಹಾಕ್ಕೊಳ್ಳಿ, ಇಲ್ಲ ಕಾಲು ಟೀ ಸ್ಪೂನ್ ಆದರೂ ಹಾಕ್ಕೊಳ್ಳಿ. ಗಸಗಸೆ ಅದು ಬಿಸಿ ಆಯಿತು. ಉರಿ ಫುಲ್ ಕಡಿಮೆ ಮಾಡಿಬಿಡಬೇಕು. ಗಸಗಸೆ ಯಾವುದೇ ಕಾರಣಕ್ಕೂ ಸೀಬಾರ್ದು. ಉರಿ ಫುಲ್ ಕಡಿಮೆ ಮಾಡಿ ನೋಡಿ, ಆಫ್ ಮಾಡಿಬಿಟ್ಟಿದ್ದೀನಿ ನಾನು. ಒಂದು 3 ಮೆಣಸಿನ್ಕಾಯಿ ಹಾಕಿ ಬಿಸಿ ಮಾಡ್ಕೊಳ್ಬೇಕು. ನಮ್ಮ ಮನೆಗೆ ಇದು ಸಾಕಾಗುತ್ತೆ. ನೋಡಿ, ಇವಾಗ ನೀರು ಬಿಸಿಯಾಗಿದೆ. ನಾವು ಬದನೆಕಾಯಿ, ಆಲೂಗಡ್ಡೆ ಮತ್ತು ಹಸಿ ಕಾಳು ಅಷ್ಟೇ ಅಲ್ಲ, ಹೀರೆಕಾಯಿ ಹಾಕಿದ್ರು ತುಂಬ ಚೆನ್ನಾಗಿರುತ್ತೆ. ಮತ್ತು ಪಡವಲಕಾಯಿ ಹಾಕಿದ್ರೂ ಸೂಪರಾಗಿರುತ್ತೆ. ಹಸಿ ತರಕಾರಿ ಇದೆಲ್ಲ ಹಾಕ್ಕೊಳ್ಬಹುದು. ಮತ್ತು ಸೀಮೆ ಬದನೆಕಾಯಿ ಸಹ ಹಾಕ್ಕೊಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈಗ ಮಿಕ್ಸಿ ಜಾರ್ಗೆ ಜಜ್ಕೊಂಡಿರೋಂಥ ಕೊಬ್ಬರಿ ಮತ್ತು ಬೆಳ್ಳುಳ್ಳಿ ನೋಡಿ, 3 ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಖಾರ ಬರುತ್ತೆ ಮೆಣಸು ಮತ್ತು ಬೆಳ್ಳುಳ್ಳಿ ಹಾಕಿರೋದ್ರಿಂದ, ಅದು ಫ್ಲೇವರ್ಫುಲ್ ಆಗಿರುತ್ತೆ. ಮತ್ತು ಹುರ್ಕೊಂಡಿದ್ದಂಥ ಗಸಗಸೆ, ಒಂದು 6ರಿಂದ 7 ಮೆಣಸುಕಾಳು, ನೆನೆಸಿಟ್ಟಿದ್ದಂಥ ಅಕ್ಕಿ, ಇದನ್ನು ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಬೇಕು. ಅಂದರೆ ಫುಲ್ಲು ಸ್ಮೂತಾಗಿ ಗ್ರೈಂಡ್ ಮಾಡ್ಕೊಬೇಕು. ನೋಡಿ, ಈಗ ತರಕಾರಿ ಸಹ ಬೆಂದಿದೆ. ಏನು ಜಾಸ್ತಿ ಹೊತ್ತೇನು ಬೇಕಾಗೋದಿಲ್ಲ, ಹಸಿ ಕಾಳಲ್ವ, ಬೇಗ ಬೆಂದ್ಬಿಡುತ್ತೆ. ಓಪನ್ ಆಗಿ ಬೇಯಿಸ್ಕೊಂಡಿದ್ದೀನಿ ನಾನು. ಈ ರುಬ್ಕೊಂಡಿದ್ದಂಥ ಈ ಮಸಾಲೆನೆಲ್ಲ ಅದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಒಂದು ಸರಿ ಮಾಡಿ ನೀವು ಈ ಸಾರು ತಿಂದಿದ್ದೆ ಆದರೆ ಪದೇ ಪದೇ ಮಾಡ್ತೀರ, ಅಷ್ಟು ಚೆನ್ನಾಗಿರುತ್ತೆ. ಅಂದರೆ ಬಿಸಿ ಬಿಸಿ ಅನ್ನ ಇರಬೇಕು ಅಥವಾ ಮುದ್ದೆ ಇರಬೇಕು, ಇವೆರಡಕ್ಕೂ ತುಂಬ ಚೆನ್ನಾಗಿರುತ್ತೆ. ಇವಾಗ ಒಂದು ಸರಿ ನಾವು ತರಕಾರಿ ಬೇಯಿಸೋಕೆ ಆಲ್ರೆಡಿ ಉಪ್ಪು ಹಾಕಿದ್ದೀವಿ. ಈಗ ರುಚಿ ನೋಡಿಬಿಟ್ಟು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ನೋಡಿ, ಇವಾಗ ಇದು ಕುದೀತಾ ಇದೆ. ಆಗಾಗ ನಾವು ತಿರುಗಿಸ್ಕೊಡ್ತಾ ಇರಬೇಕು, ಯಾಕಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಅಕ್ಕಿ ಹಾಕಿರ್ತೀವಲ್ಲ, ಅದಕ್ಕೇ ಮಧ್ಯೆ ಮಧ್ಯೆ ಈ ರೀತಿ ತಿರುಗಿಸ್ಕೊಡ್ತಾ ಇರಬೇಕು. ಅದು ಹಸಿ ವಾಸನೆ ಹೋಗೋವರೆಗೂ ಕುದಿಸ್ಬೇಕಂದ್ರೆ ಗಟ್ಟಿ ಬರುತ್ತೆ ಸ್ವಲ್ಪ. ಆಗ ಹಸಿ ಹಾಲನ್ನು ಹಾಕಿ ಸಣ್ಣ ಉರಿನಲ್ಲಿ ಕುದಿಸ್ಕೊಳ್ಳಿ. ಉರಿ ಜಾಸ್ತಿ ಇಟ್ಟರೆ ಉಕ್ಕಿ ಆಚೆ ಹೋಗ್ಬಿಡುತ್ತೆ. ಉಕ್ಕಿ ಆಚೆ ಹೊರಟೋದ್ಮೇಲೆ ಟೇಸ್ಟ್ ಕಡಿಮೆ ಆಗುತ್ತೆ. ಅದಕ್ಕೆ ಸಣ್ಣ ಉರಿನಲ್ಲೇ ಕುದಿಸ್ಕೊಂಡ್ರೆ ನೋಡಿ, ಇವಾಗ ಬಿಸಿ ಬಿಸಿ ಹಾಲು ಸಾರು ರೆಡಿಯಾಗಿದೆ. ಇದೆಲ್ಲ ಹಳ್ಳಿಗಳಲ್ಲಿ ಮಾಡೋಂಥ ಸಾಂಬಾರು. ಒಂದ್ಸರಿ ಮಾಡಿ ಟೇಸ್ಟ್ ಹೆಂಗೆ ಬಂದಿದೆ ಅಂತ ಸೇಮ್ ನಾನು ಹೇಳಿದ್ದು ಪ್ರೊಸೀಜರ್ ಫಾಲೋ ಮಾಡಿ ಹೇಗೆ ಬಂದಿದೆ ಅಂತ ನಂಗೆ ಕಮೆಂಟ್ ಮೂಲಕ ತಿಳಿಸಿ. ನೀವೇನಾದರೂ ಮೊದಲನೇ ಬಾರಿಗೆ ನನ್ನ ಚಾನಲ್ ನೋಡ್ತೀರಾ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಬಿಸಿ ಬಿಸಿ ಅನ್ನ ಮುದ್ದೆ ಜೊತೆ ಈ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದಕ್ಕೆ ಹೆಲ್ತ್ ಬೆನಿಫಿಟ್ಸು ತುಂಬ ಇದೆ. ಮೆಣಸು ಬೆಳ್ಳುಳ್ಳಿ ಹಾಕಿರೋದ್ರಿಂದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ನಮ್ಮ ಮನೇಲಿ ಎಲ್ಲರಿಗೂ ಈ ಸಾಂಬಾರು ಅಂದರೆ ತುಂಬ ಇಷ್ಟ. ನಮ್ಮ ಅತ್ತೆಯವ್ರಿಗಾದರೆ ಜಾಸ್ತಿ ಇಷ್ಟ, ಯಾವಾಗಲೂ ಕೇಳ್ತಿರ್ತಾರೆ. ನೀವು ಒಮ್ಮೆ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಹಾಗೆ ಎಲ್ರಿಗೂ ನಮಸ್ಕಾರ.